ಸಾಟಿ ಇಲ್ಲ, ಸಾಟಿ ಇಲ್ಲ, M D H Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
M D H Kashmiri ಕೆಂಪು ಮೆಣಸಿನ ಪೌಡರ್.
M D H.
ಜಾತಿ ಗಣತಿ ಸಮೀಕ್ಷೆ ಪ್ರಶ್ನಿಸಿ ಸಲ್ಲಿಸಿದ್ದಂತಹ PIL ಅರ್ಜಿಯ ವಿಚಾರಣೆ ನಡೀತಾ ಇದೆ. ಹೈಕೋರ್ಟ್ ಪೀಠದಲ್ಲಿ ಅರ್ಜಿಗಳ ವಿಚಾರಣೆ ಆರಂಭ ಆಗಿದೆ. ಆಯೋಗದ ಪರ ಪ್ರೊಫೆಸರ್ ರವಿವರ್ಮ ಕುಮಾರ್ ವಾದವನ್ನ ಮಂಡಿಸ್ತಾ ಇದ್ದಾರೆ. ಐದು ನಿಮಿಷ ವಾದ ಮಂಡಿಸೋದಕ್ಕೆ ಅವಕಾಶವನ್ನ ನೀಡೋದಕ್ಕೆ ಮನವಿ ಮಾಡಿದ್ದಾರೆ. ಚಿನ್ನಪ್ಪ ರೆಡ್ಡಿ ಆಯೋಗದ ವರದಿಯನ್ನ ಆಧರಿಸಿ ವಾದ ಮಂಡನೆಗೆ ಮುಂದಾಗಿದ್ದಾರೆ ರವಿವರ್ಮ ಕುಮಾರ್. ಶೀಘ್ರವಾದ ಮಂಡನೆ ಪೂರ್ಣಗೊಳಿಸಲು ಕೋರ್ಟ್ ಸೂಚನೆಯನ್ನ ಕೊಟ್ಟಿದ್ದು, ಆಯೋಗದಿಂದ ಒಂದು ಪತ್ರ ಬಂದಿದೆ, ಅದನ್ನ ತಮಗೆ ನೀಡ್ತೇನೆ. ಆಯೋಗದ ಸರ್ವೆಯ ವಿಧಾನವನ್ನ ಮರುಪರಿಶೀಲಿಸಿದ್ದೇವೆ. ಹೈಕೋರ್ಟ್ ಕಳವಳದ ಮೇರೆಗೆ ಮರುಪರಿಶೀಲಿಸಿದ್ದೇವೆ. ಆಯೋಗದ ಪರ ಪ್ರೊಫೆಸರ್ ರವಿಕುರ್ಮ ರವಿವರ್ಮ ಕುಮಾರ್ ಅವರ ವಾದ ಇದು. ಸರ್ವೆ ವೇಳೆ ಮಾಹಿತಿ ನೀಡುವ ಬಲವಂತ ಇಲ್ಲ ಅಂತ ಹೇಳ್ತೇವೆ. ಮನೆ ಬೀಗ ಹಾಕಿದ್ರೆ ಅಥವಾ ಮನೆಯಲ್ಲಿ ಯಾರು ಇಲ್ಲದೆ ಇದ್ರೆ, ಕುಟುಂಬದವರು ಸರ್ವೆಯಲ್ಲಿ ಭಾಗವಹಿಸೋದಕ್ಕೆ ಬಯಸದೇ ಇದ್ರೆ, ಹೀಗೆ ಸರ್ವೆ ಮಾಡುವವರಿಗೆ ಆಯ್ಕೆಗಳನ್ನ ನೀಡಲಾಗಿದೆ. ಮಾಹಿತಿ ನೀಡೋದಿಲ್ಲ ಅಂತ ಜನರು ಹೇಳೋದಕ್ಕೆ ಅವಕಾಶ ಇದೆ. ಇದು ಸಂಪೂರ್ಣ ಜನರಿಗೆ ಬಿಟ್ಟಂತಹ ವಿಚಾರ. ಅವರು ಮಾಹಿತಿಯನ್ನ ನೀಡೋದಕ್ಕೆ ರೆಡಿ ಆಗಿದ್ರೆ ಅವರ ಮಾಹಿತಿಯನ್ನ ಪಡೆಯಲಾಗುತ್ತೆ. ನೋಡಿ, ಮೊನ್ನೆ ಕೂಡ ಹೈಕೋರ್ಟ್ ವಿಚಾರಣೆ ಸಂದರ್ಭದಲ್ಲಿ ಅರ್ಜಿದಾರರ ಪರ ವಕೀಲರು ವಾದವನ್ನ ಮಂಡಿಸಿದ್ರು. ಅವರು ಈಗ ಸರ್ವೆಗೆ ಬೇಕಾದಂತಹ ಎಲ್ಲ ಸಿದ್ಧತೆಗಳಾಗಿದೆ, ಜೊತೆಗೆ ಯಾವೆಲ್ಲ ಸಿದ್ಧತೆಗಳನ್ನ ಮಾಡ್ಕೊಳ್ಳಲಾಗಿದೆ ಅದೆಲ್ಲದರ ಸಂಪೂರ್ಣ ಮಾಹಿತಿಯನ್ನ ಕೊಟ್ಟರು. ಜೊತೆಗೆ ಆ ರಾಜ್ಯ ಸರ್ಕಾರಕ್ಕೆ ಈ ರೀತಿ ಸರ್ವೆ ಮಾಡೋಕೆ ಅವಕಾಶ ಇಲ್ಲ ಅನ್ನುವಂತಹ ವಾದವನ್ನ ಕೂಡ ಮುಂದಿಟ್ಟಿದ್ರು. ಇವತ್ತು ಆಯೋಗದ ಪರ ವಕೀಲರು ವಾದವನ್ನ ಮಂಡಿಸ್ತಾ ಇದ್ದಾರೆ. ಐದು ನಿಮಿಷಗಳ ಕಾಲ ವಾದ ಮಂಡಿಸೋದಕ್ಕೆ ಅವಕಾಶವನ್ನ ಕೋರಿದ್ದಾರೆ. ಅಂದ್ರೆ ಚಿನ್ನಪ್ಪ ರೆಡ್ಡಿ ಅವರ ಆಯೋಗದ ವರದಿಯನ್ನ ಆಧರಿಸಿ ವಾದ ಮಂಡನೆಗೆ ಮುಂದವಾಗಿದ್ದಾರೆ. ಶೀಘ್ರವೇ ವಾದವನ್ನ ಪೂರ್ಣಗೊಳಿಸೋದಕ್ಕೆ ಕೋರ್ಟ್ ಕೂಡ ಸೂಚನೆಯನ್ನ ಕೊಟ್ಟಿರುವಂತದ್ದು. ಅಂದ್ರೆ ಒಂದು ಆಯೋಗದಿಂದ ಈಗಾಗಲೇ ಏನು ಆಯೋಗ ಸರ್ವೆಯನ್ನ ಮಾಡ್ತಾ ಇದೆ, ಅಲ್ಲಿ ಒಂದು ಪತ್ರ ಬಂದಿದೆ, ಅದನ್ನ ತಮಗೆ ನೀಡ್ತೇನೆ ಅಂತ ಹೇಳಿ ವಕೀಲರು ಹೇಳಿದ್ದು. ಈಗ ಅಲ್ಲಿ ಯಾವ ರೀತಿ ಸರ್ವೆ ನಡೆಯುತ್ತೆ ಅದರ ವಿಧಾನವನ್ನ ಮರುಪರಿಶೀಲಿಸ್ತೀವಿ ಅನ್ನುವಂಥ ವಿಚಾರವನ್ನ ಕೂಡ ವಕೀಲರು ಮುಂದಿಟ್ಟಿದ್ದಾರೆ. ಜೊತೆಗೆ ಸರ್ವೆ ವೇಳೆ ಯಾವ ರೀತಿ ಸರ್ವೆ ನಡೆಯುತ್ತೆ ಅಂದ್ರೆ ಮಾಹಿತಿ ನೀಡುವ ಬಲವಂತ ಮಾಡೋದಿಲ್ಲ ಯಾರಿಗೂ ಕೂಡ. ಒಂದ್ ವೇಳೆ ಮನೆ ಬೀಗ ಹಾಕಿತ್ತು, ಯಾರು ಇಲ್ಲ ಅಂದ್ರೆ ಅಲ್ಲೂ ಕೂಡ ಸರ್ವೆ ಮಾಡಲೇಬೇಕು ಅಥವಾ ನೀವು ಎಲ್ಲೇ ಇದ್ರೂ ಕೂಡ ಬನ್ನಿ ಅನ್ನುವಂತಹ ಷರತ್ತೇನೂ ಇಲ್ಲ. ಮನೆಯಲ್ಲಿ ಯಾರು ಇಲ್ಲದೆ ಇದ್ರೆ ಅಥವಾ ಕುಟುಂಬದವರು ಸರ್ವೆಯಲ್ಲಿ ಭಾಗವಹಿಸೋದಕ್ಕೆ ಬಯಸದೇ ಇದ್ರೆ ಅಂಥವರಿಗೂ ಕೂಡ ಅವಕಾಶ ಇದೆ. ಹೀಗೆ ಸರ್ವೆ ಮಾಡುವವರಿಗೆ ಆಯ್ಕೆಗಳನ್ನ ನೀಡಲಾಗಿದೆ ಅಂತ ಹೇಳಿ ವಕೀಲರು ವಾದವನ್ನ ಮಂಡಿಸ್ತಾ ಇದ್ದಾರೆ. ಆಯೋಗದ ಪರ ರವಿವರ್ಮ ಕುಮಾರ್ ಅವರು ವಾದವನ್ನ ಮಂಡಿಸ್ತಾ ಇದ್ದಾರೆ. ಈಗ ಸದ್ಯ ವಾದ ಮಂಡನೆ ಅಂತ್ಯವಾಗಿದೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಐದು ನಿಮಿಷಗಳ ಕಾಲಾವಕಾಶ ಇತ್ತು ಆಯೋಗದ ಪರ ವಕೀಲರು ರವಿವರ್ಮ ಕುಮಾರ್ ಅವರಿಗೆ ವಾದ ಮಂಡಿಸೋದಕ್ಕೆ. ಆದಷ್ಟು ಬೇಗ ವಾದವನ್ನ ಮಂಡಿಸೋದಕ್ಕೆ ಹೈಕೋರ್ಟ್ ಕೂಡ ಸೂಚನೆಯನ್ನ ಕೊಟ್ಟಿತ್ತು. ಸದ್ಯ ಆ ಐದು ನಿಮಿಷಗಳ ಸಮಯ ಮುಗ್ದಿದೆ, ವಾದ ಅಂತ್ಯವಾಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ನೋಡಿ, ಅದು ತುಂಬಾ ಪರ್ಸನಲ್ ವಿಚಾರಗಳನ್ನ ಇಲ್ಲಿ ಸಮೀಕ್ಷೆಯ ಸಂದರ್ಭದಲ್ಲಿ ಮುಂದಿಡಬೇಕಾಗತ್ತೆ. ಯಾಕಂದ್ರೆ ಆಯೋಗ ಸರಿಸುಮಾರು ಅರವತ್ತು ಪ್ರಶ್ನೆಗಳನ್ನ ಸಿದ್ಧ ಮಾಡಿಕೊಂಡಿದೆ. ಅವರ ಹೆಸರಿನಿಂದ ಹಿಡಿದು ಅವರ ಉದ್ಯೋಗ, ಅವರು ಮನೆಯಲ್ಲಿ ಬಳಸುವ ಇಂಧನ, ಅವರ ವೆಹಿಕಲ್, ಸಂಪೂರ್ಣವಾದ ಡೀಟೇಲ್ಸ್ ಅನ್ನ ಪಡೆದುಕೊಳ್ಳಲಾಗತ್ತೆ. ಮನೆಯ ಹಿರಿಯ ಸದಸ್ಯರಿಂದ ಹಿಡಿದು ಸಂಪೂರ್ಣವಾಗ ಯಾರ್ಯಾರು ಸದಸ್ಯರಿದ್ದಾರೆ ಅವರೆಲ್ಲ ಮಾಹಿತಿಯನ್ನ ಪಡೆದುಕೊಳ್ಳಲಾಗತ್ತೆ. ಹೀಗಾಗಿ ಅದರ ಬಗ್ಗೆಯೂ ಕೂಡ ವಿರೋಧ ವ್ಯಕ್ತವಾಗಿತ್ತು. ಅಂದ್ರೆ ಕೇಂದ್ರ ಸರ್ಕಾರ ಒಂದು ವೇಳೆ ಸರ್ವೆಯನ್ನ ಮಾಡಿದ್ದೇ ಆದಲ್ಲಿ ಅದಕ್ಕೆ ಬೇಕಾದಂತಹ ಎಲ್ಲಾ ಸಿದ್ಧತೆಗಳನ್ನ ಮಾಡ್ಕೊಳ್ಳುತ್ತೆ. ಯಾವುದೇ ರೀತಿ ನಮ್ಮ ಪರ್ಸನಲ್ ಇನ್ಫಾರ್ಮೇಶನ್ ಬೇರೆ ಕಡೆ ಹೋಗದಂತೆ ಕಟ್ಟೆಚ್ಚರವನ್ನು ವಹಿಸಲಾಗುತ್ತೆ. ಆದ್ರೆ ರಾಜ್ಯ ಸರ್ಕಾರ ಯಾವೆಲ್ಲ ಕ್ರಮಗಳನ್ನ ಕೈಗೊಳ್ತಾ ಇದೆ, ಯಾವ ರೀತಿ ಕಟ್ಟೆಚ್ಚರವನ್ನ ವಹಿಸಿದೆ ಅನ್ನುವಂತಹ ಪ್ರಶ್ನೆಗಳು ಕೂಡ ವ್ಯಕ್ತವಾಗಿತ್ತು. ಅದಕ್ಕೆ ಸಂಬಂಧಪಟ್ಟಂತೆ ಈಗ ವಕೀಲರು ವಾದವನ್ನ ಮಂಡಿಸಿದ್ದಾರೆ. ಅಂದ್ರೆ ಬಲವಂತ ಇಲ್ಲ, ಮನೆಯಲ್ಲಿ ಯಾರೂ ಇಲ್ಲ ಅಂತ ಅಂದ್ರೆ, ಅಥವಾ ಅವರಿಗೆ ಮಾಹಿತಿಯನ್ನ ನೀಡೋದಕ್ಕೆ ಇಷ್ಟ ಇಲ್ಲ ಅಂತ ಆದ್ರೆ ಅಂಥವರಿಗೂ ಕೂಡ ಅವಕಾಶ ಇದೆ ಅನ್ನುವಂಥದ್ದನ್ನ ಈಗ ಆಯೋಗದ ಪರ ವಕೀಲರು ವಾದವನ್ನ ಮಂಡಿಸಿದ್ದಾರೆ. ಆಯೋಗದ ವಾದಕ್ಕೆ ಈಗ ಅರ್ಜಿದಾರರ ಪರ ವಕೀಲರು ಕೂಡ ಅಬ್ಜೆಕ್ಷನ್ ಅನ್ನ ಮಾಡಿದ್ದಾರೆ. ಹಿರಿಯ ವಕೀಲ ಪ್ರಭುಲಿಂಗ ನಾವದಗಿ ಈಗ ಸದ್ಯ ವಾದ ಮಂಡಿಸ್ತಾ ಇದ್ದಾರೆ. ಕೇಂದ್ರ ರಾಜ್ಯ ಸರ್ಕಾರ ಪ್ರತ್ಯೇಕ ಗಣತಿ ಮಾಡ್ತಾ ಇದ್ದಾರೆ, ಸರ್ವೆ ಹೆಸರಲ್ಲಿ ಜನಗಣತಿ ಮಾಡ್ತಾ ಇದ್ದಾರೆ ಅನ್ನುವಂಥ ವಾದ. ಆಯೋಗದ ವಾದಕ್ಕೆ ಅರ್ಜಿದಾರರ ಪರ ವಕೀಲರು ಆಕ್ಷೇಪವನ್ನ ವ್ಯಕ್ತಪಡಿಸಿದ್ದಾರೆ. ಸರ್ವೆಯಲ್ಲಿ ಭಾಗವಹಿಸಬೇಕು ಅಂದ್ರೆ ಆಧಾರ್ ಕಾರ್ಡ್ ಅನ್ನ ಪಡೆದುಕೊಳ್ತಾರೆ, ಅವರ ಸಂಪೂರ್ಣ ಡೀಟೇಲ್ಸ್ ಅನ್ನ ಪಡೆದುಕೊಳ್ತಾರೆ. ಹೀಗಾಗಿ ಸಂಪೂರ್ಣವಾದ ಡೀಟೇಲ್ಸ್ ಅನ್ನ ಪಡೆದುಕೊಳ್ಬೇಕಾದ್ರೆ ಈಗ ಒಂದ್ ಕಡೆ ಕೇಂದ್ರ ಸರ್ಕಾರ ಕೂಡ ಸರ್ವೆಗೆ ಮುಂದಾಗಿದೆ, ಈಗ ರಾಜ್ಯ ಸರ್ಕಾರ ಕೂಡ ಸರ್ವೆ ಮಾಡ್ತೀನಿ ಅಂತ ಹೇಳ್ತಾ ಇದೆ. ಹೀಗಾಗಿ ಆಧಾರ್ನಲ್ಲಿನ ದತ್ತಾಂಶ ಪಡಿತಾ ಇಲ್ಲ ಅಂತ ಹೈಕೋರ್ಟ್ ಹೇಳಿದೆ. ನೋಡಿ, ಕೇವಲ ಗುರುತಿಗಷ್ಟೇ ಪಡಿತೇವೆ ಅಂತ ಸರ್ಕಾರ ಹೇಳಿರೋದು. ಈ ಬಗ್ಗೆ ಹೈಕೋರ್ಟ್ ಕೂಡ ಅಲ್ಲಿ ಮೆನ್ಷನ್ ಮಾಡ್ತಾ ಇದೆ. ಯಾವಾಗ ಆಧಾರ್ ಕಾರ್ಡ್ ಅನ್ನ ಕೂಡ ಪಡೆಯಲಾಗುತ್ತೆ ಅಂತ ಹೇಳ್ತಾ ಇದ್ರು. ಆಧಾರ್ ಕೇವಲ ಗುರುತಿಗಷ್ಟೇ ಪಡಿತೀವಿ ಅಂತ ಸರ್ಕಾರ ಹೇಳಿದೆ ಅಂತ ಹೈಕೋರ್ಟ್ ಈಗ ಹೇಳ್ತಾ ಇದೆ. ಅರ್ಜಿದಾರರ ಪರ ವಕೀಲರು ಏನ್ ವಾದವನ್ನ ಮಂಡಿಸ್ತಾ ಇದ್ರು ಪ್ರಭುಲಿಂಗ ನಾವದಗಿ ಅವರು, ಅವರು ಮಾಡಿದಂತ ಒಂದಷ್ಟು ಪ್ರಶ್ನೆ ಅಂದ್ರೆ ಆಧಾರ್ ಕಾರ್ಡ್ ಅನ್ನ ಕೂಡ ಇಲ್ಲಿ ಪಡಿತಾರೆ ಅಂತ ಅವ್ರು ಏನ್ ಹೇಳಿದ್ರು, ಪ್ರಶ್ನೆಯನ್ನ ಎತ್ತಿದ್ರು. ಅದಕ್ಕೆ ಹೈಕೋರ್ಟ್ ಇಲ್ಲಿ ಕ್ಲಾರಿಟಿಯನ್ನ ಕೊಡ್ತಾ ಇದೆ. ಈಗಾಗಲೇ ರಾಜ್ಯ ಸರ್ಕಾರ ಆ ಬಗ್ಗೆ ಹೇಳಿದೆ, ಆಧಾರ್ ಕಾರ್ಡ್ ಅನ್ನೋದು ಗುರುತಿಗಷ್ಟೇ ನಾವು ಪಡಿತೀವಿ, ಬೇರೆ ಯಾವುದೇ ರೀತಿ ಅದನ್ನ ಬಳಸಲಾಗೋದಿಲ್ಲ ಅನ್ನುವಂಥ ಮಾತನ್ನ ರಾಜ್ಯ ಸರ್ಕಾರದ ಪರ ವಕೀಲರು ಹೇಳಿದ್ರು. ಆ ಬಗ್ಗೆ ಈಗ ಹೈಕೋರ್ಟ್ ಅಲ್ಲಿ ಮೆನ್ಷನ್ ಮಾಡ್ತಾ ಇದೆ. ನೋಡಿ, ಜಾತಿ ಗಣತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೈಕೋರ್ಟ್ ಏನ್ ತೀರ್ಮಾನವನ್ನ ಕೈಗೊಳ್ಳುತ್ತೆ ಅನ್ನುವಂಥದ್ದು ಸಾಕಷ್ಟು ಕ್ಯೂರಿಯಾಸಿಟಿಗೆ ಕಾರಣವಾಗಿರೋದು. ಯಾಕಂದ್ರೆ ಮೊನ್ನೆ ಕೂಡ ಅರ್ಜಿದಾರರ ಪರ ವಕೀಲರು ವಾದವನ್ನ ಮಂಡಿಸಿದ್ರು.
ಅವರು ಅದಕ್ಕೆ ಸಂಬಂಧಪಟ್ಟಂತ ಸಂಪೂರ್ಣವಾದ ವಾದವನ್ನ ಮಾಡಿದ್ದ ನಂತರದಲ್ಲಿ ಇವತ್ತು ಆಯೋಗದ ಪರ ವಕೀಲರು ಕೂಡ ವಾದವನ್ನ ಮಂಡಿಸಿದ್ದಾರೆ. ಹೀಗಾಗಿ ವಾದ ಪ್ರತಿವಾದವನ್ನ ಆಲಿಸಿರುವಂತಹ ಹೈಕೋರ್ಟ್ ತೀರ್ಮಾನ ಏನು? ಜಾತಿ ಗಣತಿಗೆ ಬ್ರೇಕ್ ಹಾಕುತ್ತಾ ಅಥವಾ ಮುಂದುವರಿಸೋದಕ್ಕೆ ಸೂಚನೆಯನ್ನ ಕೊಟ್ಟುತ್ತಾ ಅಥವಾ ಏನಾದರೂ ಕಟ್ಟುನಿಟ್ಟಿನ ಕ್ರಮವನ್ನ ಕೈಗೊಳ್ಳುವಂತೆ ಸೂಚನೆಯನ್ನ ನೀಡುತ್ತಾ? ಈ ರೀತಿ ಹಲವು ಪ್ರಶ್ನೆಗಳು ಈಗ ಎದುರಾಗ್ತಾ ಇರುವಂತದ್ದು. ನೋಡಿ, ಜಾತಿ ಗಣತಿ ಅಂತ ಅಂದ್ರೆ ಸುಮ್ಮನೆ ನಡೆಯೋದಿಲ್ಲ. ಈ ಕಡೆ ಬಿಜೆಪಿ ಸೇರಿದಂತೆ ಪ್ರತಿಪಕ್ಷದ ವಾದ ಕೂಡ ಅವರು ಸಂಪೂರ್ಣವಾದ ಜಾತಿ ಗಣತಿಯನ್ನ ಮಾಡ್ತಾ ಇದ್ದಾರೆ, ಚುನಾವಣೆಯ ನಿಟ್ಟಿನಲ್ಲೇ ಈ ರೀತಿಯ ಸರ್ವೆಗಳು ನಡೀತಾ ಇದೆ ಅನ್ನುವಂಥ ವಾದವನ್ನ ಮಾಡಿದ್ರು, ಆ ಬಗ್ಗೆ ಆರೋಪಗಳನ್ನ ಮಾಡಿದ್ರು. ಈ ಕಡೆ ರಾಜ್ಯ ಸರ್ಕಾರಕ್ಕೆ ಅದರ ಅವಕಾಶ ಇಲ್ಲ, ಸಮೀಕ್ಷೆ ಮಾಡುವಂತಹ ಅವಕಾಶ ಇಲ್ಲ ಅನ್ನುವಂತಹ ಮಾತುಗಳು ಕೂಡ ಕೇಳಿಬಂದಿತ್ತು. ಇದರ ಮಧ್ಯದಲ್ಲಿ ರಾಜ್ಯ ಸರ್ಕಾರ ಈಗ ಸಮೀಕ್ಷೆಯನ್ನ ನಡೆಸ್ತಾ ಇರೋದು. ಅದರ ಮಧ್ಯದಲ್ಲಿ ಈಗಾಗಲೇ ಸಂಪೂರ್ಣವಾಗಿ ಹಲವು ಕಡೆಗಳಲ್ಲಿ ಸಮೀಕ್ಷೆ ಆರಂಭ ಆಗಿದೆ. ಕೆಲವೊಂದು ಪ್ರಾಬ್ಲಮ್ಸ್ಗಳನ್ನು ಕೂಡ ಫೇಸ್ ಮಾಡಬೇಕಾಯ್ತು. ಸರ್ವರ್ ಡೌನ್ ಆಗಿರೋದಾಗಿರಬಹುದು ಅಥವಾ ಒ ಟಿ ಪಿ ಬರದೇ ಇರೋದಾಗಿರಬಹುದು, ತಾಂತ್ರಿಕವಾದ ದೋಷಗಳನ್ನ ಎದುರಿಸಲಾಯಿತು. ಆ ಬಗ್ಗೆ ಏನು ಸರ್ವೆಗೆ ಹೋದಂತಹ ಶಿಕ್ಷಕರಾಗಿರ್ಬೋದು ಅಥವಾ ಸಿಬ್ಬಂದಿಗಳು ಕೂಡ ಅಲ್ಲಿ ಸಾಕಷ್ಟು ಪ್ರಾಬ್ಲಮ್ಸ್ಗಳನ್ನ ಫೇಸ್ ಮಾಡಿದ್ರು. ಈ ರೀತಿ ಸಂಪೂರ್ಣವಾದ ಸಿದ್ಧತೆಗಳಾಗಿಲ್ಲ ಅನ್ನುವಂತಹ ವಾದ ಕೂಡ ಇದೆ. ಹೀಗಾಗಿ ಇದೆಲ್ಲದರ ಮಧ್ಯದಲ್ಲಿ ಈಗ ಹೈಕೋರ್ಟ್ ಸದ್ಯ ವಾದ ಪ್ರತಿವಾದವನ್ನ ಆಲಿಸಿದೆ. ಒಂದ್ ಕಡೆ ಆಧಾರ್ ಕಾರ್ಡ್ ಲಿಂಕ್ ಅನ್ನೋದು ನೋಡಿ, ಸಂಪೂರ್ಣವಾಗಿ ಒಬ್ಬ ವ್ಯಕ್ತಿಯ ಆಧಾರ್ ಕಾರ್ಡ್ ನಂಬರ್ ಸಿಕ್ತು ಅಂತ ಅಂದ್ರೆ ಅವರ ಡೀಟೇಲ್ಸ್ ಎಲ್ಲವೂ ಕೂಡ ಸಿಗುತ್ತೆ. ಆ ರೀತಿ ಕ್ರಮವನ್ನ ಈಗ ಕೇಂದ್ರ ಸರ್ಕಾರದಿಂದ ಮಾಡಲಾಗಿದೆ. ಹೀಗಾಗಿ ಇಲ್ಲಿ ವಾದ ಕೂಡ ಅದೇ, ಆಧಾರ್ ಕಾರ್ಡ್ ಅನ್ನ ಕೂಡ ಪಡೆದುಕೊಳ್ತಾರೆ, ಹಾಗಾಗಿ ನಮ್ಮ ಪರ್ಸನಲ್ ಇನ್ಫಾರ್ಮೇಶನ್ ಬೇರೆಡೆ ಸ್ಪ್ರೆಡ್ ಆಗೋದಿಲ್ಲ ಅನ್ನುವಂಥ ಗ್ಯಾರಂಟಿ ಏನು ಅಂತ ಪ್ರಶ್ನೆ ಆಗಿತ್ತು. ಈ ವಿಚಾರದಲ್ಲಿ ಈಗ ರಾಜ್ಯ ಸರ್ಕಾರ ಹೇಳಿರುವಂತೆ ಅದು ಗುರುತಿಗಷ್ಟೇ ಪಡೆಯಲಾಗುತ್ತೆ ಅನ್ನುವಂಥ ಮಾತನ್ನ ಹೇಳಿದೆ. ಆ ಬಗ್ಗೆ ಹೈಕೋರ್ಟ್ ಕೂಡ ಇಲ್ಲಿ ಮೆನ್ಷನ್ ಮಾಡಿದೆ. ಹೀಗಾಗಿ ಯಾವ್ಯಾವ ಇನ್ಫಾರ್ಮೇಶನ್ ಅನ್ನ ತೆಗೆದುಕೊಳ್ಬೇಕು ಅನ್ನುವಂಥ ನಿರ್ಧಾರ ಹೈಕೋರ್ಟ್ ಏನಾದ್ರೂ ಮಾಡುತ್ತಾ ಅಥವಾ ಜಾತಿ ಗಣತಿಗೆ ಬ್ರೇಕ್ ಹಾಕುತ್ತಾ, ಯಾವ ನಿರ್ಧಾರವನ್ನ ಕೈಗೊಳ್ಳುತ್ತೆ? ಹಾಗಾದ್ರೆ ಈ ಕಡೆ ಚಿನ್ನಪ್ಪ ರೆಡ್ಡಿ ಅವರ ಆಯೋಗದ ಕುರಿತಂತೆಯೂ ಕೂಡ ಇಲ್ಲಿ ಮೆನ್ಷನ್ ಆಯಿತು. ಆ ಎಲ್ಲಾ ವಿಚಾರವನ್ನ ಕೂಡ ಇವತ್ತು ಮಂಡನೆ ಮಾಡಲಾಗಿದೆ. ಹೀಗಾಗಿ ವಾದ ಪ್ರತಿವಾದವನ್ನ ಹೈಕೋರ್ಟ್ ಈಗಾಗಲೇ ಆಲಿಸಿದೆ. ಆಯೋಗದ ಪರ ವಕೀಲರಿಗೂ ಕೂಡ ಐದು ನಿಮಿಷಗಳ ಕಾಲಾವಕಾಶವನ್ನ ನೀಡಲಾಗಿತ್ತು. ಅವರು ಕೂಡ ಸಂಪೂರ್ಣವಾದ ಡೀಟೇಲ್ಸ್ ಅನ್ನ ಈಗ ಹೈಕೋರ್ಟ್ ಮುಂದಿಟ್ಟಿದ್ದಾರೆ. ದಾಖಲೆ ಸಮೇತವಾಗಿ ಹೈಕೋರ್ಟ್ ಮುಂದಿಟ್ಟಿದ್ದಾರೆ. ನೋಡಿ, ಜಾತಿ ಸಮೀಕ್ಷೆ ಈಗಾಗಲೇ ಹಲವು ಕಡೆಗಳಲ್ಲಿ ಆಗ್ತಾ ಇದೆ. ದಿನ ಬೆಳಗಾದ್ರೆ ಜಾತಿ ಸಮೀಕ್ಷೆ ಬೆಂಗಳೂರಿನಲ್ಲಿ ಎರಡು ಮೂರು ದಿನ ತಡ ಅಂತ ಹೇಳಲಾಗಿತ್ತು. ಅದು ಬಿಟ್ಟರೆ ಬೇರೆ ಬೇರೆ ಜಿಲ್ಲೆಗಳೆಲ್ಲವೂ ಕೂಡ ಸಮೀಕ್ಷೆ ಆರಂಭ ಆಗಿದೆ. ಕೆಲವು ತಾಂತ್ರಿಕ ದೋಷಗಳು ಹೊರತುಪಡಿಸಿದಂತೆ ಇನ್ನುಳಿದ ಕಡೆಗಳಲ್ಲಿ ಕೆಲವೊಂದಿಷ್ಟು ಕುಟುಂಬದ ಡೀಟೇಲ್ಸ್ ಅನ್ನ ಪಡೆದುಕೊಳ್ಳಲಾಗಿದೆ. ಆಯೋಗದ ಪರ ವಕೀಲರು ಹೇಳ್ತಾ ಇರೋದೇನಂದ್ರೆ, ನೋಡಿ, ಯಾರಿಗೂ ಕೂಡ ನೀವು ಕೊಡ್ಲೇಬೇಕು ಡೀಟೇಲ್ಸ್ ಅನ್ನುವಂಥ ಒತ್ತಾಯ ಏನಿಲ್ಲ.
ಎಂ ಡಿ ಎಚ್ ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬೆಂಗನ್ಕ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
M D H, M D H.